ಎರಡೂ ಮೇಳಗಳನ್ನು ತಮ್ಮ ತಮ್ಮ ರೂಟ್ ಹಿಡ್ದಾವೀಗ.
ರೂಟ್ ಹಿಡ್ಕೊಂಡು ಈಗ. ಹಾ ಹಾ ಹಾ.
ಪಾತ್ರಧಾರಿ ಮತ್ತು ಸೂತ್ರಧಾರಿ.
ಹೌದಲ್ಲ.
ಪಾತ್ರಧಾರಿ ಅಂದ್ರೆ ಅದು ಹೆಂಗದ
ಮತ್ತು ಸೂತ್ರಧಾರಿ ಅಂದ್ರೆ ಹೆಂಗದ?
ಸುಮ್ಮ ಹೇಳ್ಕೊತ ಹೋದ್ರೆ ಗೊತ್ತಾಗಲ್ಲ.
ಹಾ.
ನಮ್ಮ ಸಿರಡೋಣ ಗುರೂಜಿ ಅವರು ಸೂತ್ರಧಾರಿನೇ ಶ್ರೇಷ್ಠ.
ಏನತ್ತಾರ್ರಿ ಅವರು? ಹಾ.
ಸೂತ್ರಧಾರಿನೇ ಶ್ರೇಷ್ಠ. ಹಿಂಗ 6 ತಿಂಗಳು ಹೇಳಿದ್ರೆ ಗೊತ್ತಾಗುದಿಲ್ಲ.
ಸೂತ್ರಧಾರಿ ಅದೊಂದು ಇನ್ನೊಂದು ಹೇಳಿದ್ರಿ.
ಏನತ್ತ?
ವ್ಯಕ್ತ ಮತ್ತು ಅವ್ಯಕ್ತದಿಂದ ಏನು ಕಾರ್ಯ ಆಗ್ತದ ಅದು ಎಲ್ಲ ಖಲಾಸ್ ಸೂತ್ರಧಾರಿ ಮಾಡವ ಅಂತಂದ್ರ ಅವರು. ಗುರುಜಿ, ಕಾರ್ಯರೂಪಕ್ಕೆ ಏನೆಲ್ಲ ಬರ್ತದ ನೋಡ್ರಿ, ಪಾತ್ರಧಾರಿ ಇರ್ಲಾರೆ ಒಂದು ಕಾರ್ಯರೂಪಕ್ಕೆ ಬರುವುದಿಲ್ಲ. ಇದು ನಮ್ಮ ವಾದದ ಇವತ್ತು.
ಈ ಜಗತ್ತದೊಳಗ ಪಾತ್ರ ಇಲ್ಲಾರ್ದೆ ಹುಲ್ಲು ಕಡ್ಡಿ ಅಳಿಗಾಡುದಿಲ್ಲ.
ನಿನ್ನ ಸೂತ್ರದ ಕೆಲಸ ಇಲ್ಲ.
ಯಾಕೆ ಕೇಳ್ರಿ, ಇಲ್ಲಿ 1,000 ಜನ ಕೂತೀರಿ.
ಹೌದಲ್ಲ.
ಇವರೆಲ್ಲ ಪಾತ್ರಧಾರಿ.
ಇನ್ನ ನೋಡತ್ರಿ ನೀವು ಎಲ್ಲೆಲ್ಲಿಗೆ ಹೋತಾರ.
ಹೌದಲ್ರಿ? ಈಗ ಇವು ಸಾಹಿತ್ಯ ತಗೊಂಡು ಕೆಲಸ ಮಾಡ್ಲತ್ರಿ, ಇವು ಎಲ್ಲ ಪಾತ್ರಧಾರಿ.
ಎದಕ್ಕತ್ತಾರ ಪಾತ್ರಧಾರಿ?
ಇದು ಅಲ್ಲದೆ
ಅಭಿನಯಕಾರ.
ಪರಮಾತ್ಮ 10 ಸಾರೆ ಹುಟ್ಟಿ 10 ಸಾರೆ ಸತ್ತ.
ಏ ಅವೆಲ್ಲ ಪಾತ್ರ ನಮ್ಮ.
ಇವೆಲ್ಲ ಪಾತ್ರ ತಗೊಂಡೇ ಬಂದ.
ಹಾ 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 ಹಾ.
ಮತ್ತು ಸೂತ್ರಧಾರಿ ಶ್ರೇಷ್ಠ ಅಂದ್ರೆ ಸೂತ್ರದಂದ್ರೆ ಹೆಂಗಿರ್ತದೆ, ಅದು ಕೆಲಸ ಹೆಂಗ ಮಾಡ್ತದ,
ಅದು ಬೇಕಾಗ್ಯದ ಇವತ್ತ. ನೋಡೋಣ ಸಿಡಿಯಾಣದಿಂದ ಏನೇನು ಸೂತ್ರ ಹೊಂಟದಿಂದ.
ನೋಡ್ರಿ, ಈ ಜಗತ್ತ ಒಳಗೆ ಸೃಷ್ಟಿ ನಿರ್ಮಾಣ ಮಾಡ್ಬೇಕಾದ್ರೂ ಅದಕ್ಕೆ ಪಾತ್ರ ಬೇಕಾಗ್ಯದ.
ಹಾ ಹಾ.
ಪಾತ್ರ ಇಲ್ಲಾರ್ದೆ ಯಾವಾದು ಕೆಲಸ ಆಗುದಿಲ್ಲ.
ಒಂದು ವಸ್ತು ನಿರ್ಮಾಣ ಆಗ್ಬೇಕಾದ್ರೆ ಮೊದಲು ಎರಡು ವಸ್ತುಗಳು ಬೇಕು. ಎರಡು ವಸ್ತುಗಳ ಘರ್ಷಣೆದಿಂದ ಮೂರನೇ ವಸ್ತು ನಿರ್ಮಾಣ ಆಗ್ತದ. ಏನು ವಸ್ತು ಇರ್ಲಾರಿ ನಿರ್ಮಾಣ ಆಗ್ತದ?
ಸರ್ವಜ್ಞ ಹೇಳ್ತಾನ.
ಏನಂತ?
ತನ್ನ ನೋಡಲೆಂದು ಕನ್ನಡಿಯು ಕರೆಯುವುದೇ,
ತನ್ನ ನೋಡಲೆಂದು ಕನ್ನಡಿಯು ಕೈ ಮಾಡಿ ಕರೆಯುವುದೇ,
ಜ್ಞಾನ ಅರಿಯುವ ಮನುಷ್ಯನು ಕನ್ನಡಿಯ ತರನು ಸರ್ವಜ್ಞ ಅಂತ ಹೇಳ್ತಾನವ.
ಅಂದ್ರ
ಕನ್ನಡಿ ಕಡೆ ನಾವು ಹೋಗ್ಬೇಕಾದ್ರೆ ನಿಮಗ ಕನ್ನಡಿ ಕರೆಯಂಗಿಲ್ಲ.
ಕನ್ನಡಿ ನಮಗ್ ಕರೆಯಂಗಿಲ್ರಿ.
ನಿಮ್ಮ ಮುಖಕ್ಕೆ ಏನಾರಿ ಹತ್ಯಾದ ಬರ್ರಿ ತಕ್ಕೋರಿ ಅಂತ ಹೇಳಿ ಕನ್ನಡಿ ಕರೀತದೇನ್ರಿ ನಿಮಗ?
ನಮ್ಮ ಮಸಡಿ ಸುದ್ದದು ಅಥವಾ ಇಲ್ಲೋ ಅಂತ ಹೇಳಿ ನಾವೇ ಹೋಗ್ಬೇಕು ಕನ್ನಡಿ ಬಲ್ಲಿ.
ನೀನೇ ಹೋಗ್ಬೇಕಾಗ್ತದ. ನೀ ಹೋಗಿ ನಿತ್ತ ಬಳಕೆ ನಿನ್ನ ಏನು ನಿನ್ನ ಮುಖದ ಮ್ಯಾಗ ನಿನ್ನ ಶರೀರ ಮ್ಯಾಗ ಏನದ ಅನ್ನೋದು ತಕ್ಕೊಳಕ ಬರ್ತದ.
ಹೌದಲ್ಲ, ಹೌದು, ಖರಿ ಅದ.
ಹಂಗ ನೀ ಪಾತ್ರ ತೋಳಾರ್ದೆ ನಿಂದ ತೆಗಿಲಕ್ಕೆ ಬರುವುದಿಲ್ಲ.
ಹಾ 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 ಪಾತ್ರ ತೋಳಾರದೆ ನಿನ್ನ ಕಾರ್ಯಕ್ರಿಯೆಗಳೇ ಇಲ್ಲ.
ಸೂತ್ರ ಇಲ್ಲ. ನಿನಗ ಮೋಕ್ಷಕ್ಕೆ ಹೋಗಬೇಕಾದ್ರೆ ಪಾತ್ರ ಇಲ್ಲಾರ್ದೆ ಮೋಕ್ಷ ನಿನಗೆ ಇಲ್ಲ.
ಸಿಕ್ಕದಂದ್ರೆ ಇಂಥವ್ರಿಗೆ ಸಿಕ್ಕದ ಅದನ್ನು ವಾದ ಮಾಡ್ಬಹುದಲ್ಲ.
ಹೇಳ್ರಿ, ನಿನಗ ಮೋಕ್ಷ ಸಿಕ್ಕಾದಂದ್ರ ಪಾತ್ರ ಇಲ್ಲಾರ್ದೆ ಇಂಥವನಿಗೆ ಒಬ್ಬನಿಗೆ ಮೋಕ್ಷ ಸಿಕ್ಕದಂತ ಹೇಳಿ ಇಂದ 5 ಗಂಟೆವರೆಗೆ ಶಾಬಿತ್ ಮಾಡ್ರಿ.
ಮಾಡ್ತೀರಿ ಗುರುಜಿ ಸಾಬೀತ?
ಆಗಂಗಿಲ್ಲ. ಇದು ಪುನರಪಿ ಜನನಂ ಪುನರಪಿ ಮರಣಂ.
ಹೌದು ಹೌದು ಹೌದು.
ಪ್ರಪಂಚ ಮಾಡೇ ಮತ್ತು ಪಾರಮಾರ್ಥಕ್ಕೆ ಬತ್ ಹೇಳಿ ಇರ್ವಿ ಚೌರ್ಯಂಶಿ ಅವನಿ ಒಳಗ ಪರಮಾತ್ಮ ಇದಕ್ಕೆ ಕಳಿಸ್ಯಾನ.
ಹೌದು ಹೌದು.
ಇದು ಇಲ್ಲಾರ್ದೆ ಈ ಸಂಸಾರದೊಳಗೆ ಚಕ್ರ ತಿರುಗಲಾರ್ದೆ ಸಾಧ್ಯನೇ ಇಲ್ಲ.
ಹಾ ಹಾ.
ಯಾಕೆ ಕೇಳ್ರಿ?
ಯಾಕ?
ಅಂತಿಂತ ಭೀಷ್ಮಾಚಾರಿಗೆ ಹೇಳ್ದವ.
ಯಾನತ್ತ?
ಭೀಷ್ಮಾಚಾರಿ ಸರೋಪಂಜಾರಿ ಮ್ಯಾಗ ಬಿದ್ದಿದ.
ಹಾ
ಕೌರವರು ಓಡಿ ಬಂದ್ರು, ಪಾಂಡವರು ಬಂದ್ರು.
ಹಾ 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 ಹಾ.
ಬಂದ ಕೂಡಲೇ ಭಾಳೊತ್ತಿಗೆ ಕೃಷ್ಣ ಬಂದ ಆ ಜಾಗಿಗೆ.
ಆ ಜಾಗಿಗೆ.
ಯಪ್ಪಾ, ಎಲ್ಲದಕ್ಕಿಂತ ನಿನ್ನ ಹಾದಿನೇ ನೋಡ್ತಿದ್ದ, ಬಹಳ ಚಲೋ ಆಯ್ತು ಬಂದಂದವ.
ಯಾರಿಗೆ? ಕೃಷ್ಣಗೆ ಹೇಳ್ತಾನ.
ಹೇಳ್ತಾನ ಭೀಷ್ಮಾಚಾರಿ.
ಹಾ ಹಾ.
ಏನಾಗಬೇಕಾಗ್ಯದ ನನ್ನಿಂದತ್ತ ಕೇಳಿದ ಕೃಷ್ಣ. ಏನಿಲ್ಲ, ನಾ ಹೇಳ್ದಂಗ ನೀ ಕೇಳಬೇಕು, ನನಗ ವಚನ ಕೊಡುವಂದ.
ಹಾ ಹಾ ಹಾ. ನೋಡ್ರಿ, ಭೀಷ್ಮಾಚಾರಿ.
ಯಾರಂದ್ರು? ನಿನಗ ಒಂದು ವಚನ ಬೇಡ್ತೀನಿ, ಏನು ಬೇಡ್ತಿ ಬೇಡಂದವ.
ಹೌದು.
ಏನು ಇಲ್ಲ,
ನಾ ಹೇಳ್ದಂಗೆ ಕೇಳ್ತಾನೆ, ಹಂಗೆ ಕುಡು ವಚನ.
ನಾ ಹೇಳ್ದಂಗ ನೀ ಕೇಳ್ತೀನಂದ ಹೇಳಿ ಒಂದು ವಚನ ಕೊಡು.
ಹೌದು.
ಅವ ಕೃಷ್ಣಂದ ಏನು ಹೇಳ್ತಿ ಹೇಳಿ ಕೇಳ್ತೀನಿ ಅಂತೇಳಿ ವಚನ ಕೊಟ್ಟ.
ಹೌದು.
ವಚನ ಕೊಟ್ಟ, ಏನೂ ಇಲ್ಲ, ನನಗೆ ಯಾರಿಗೆ ಮಣ್ಣು ಕೊಟ್ಟಿರಬಾರ್ದು ಆ ಭೂಮಿ ಮ್ಯಾಗ ನನಗೆ ಮಣ್ಣು ಕೊಡು ಅಂದ.
ಹಾ. ಏನು, ನಾನು ಯಾರಿಗೆ ಆ ಭೂಮಿ ಮೇಲೆ ಮಣ್ಣು ಕೊಟ್ಟಿರಬಾರ್ದು, ಅಂತ ಜಾಗಿಗೆ ನನಗೆ ಒಯ್ದು ಮಣ್ಣು ಕೊಡು, ಹಾ ಹಾ ಹಾ.
ಕೊಟ್ಟಿರಬಾರ್ದಲ್ಲಿ ನನಗೆ ಮಣ್ಣು ಧನ ಮಾಡಲಿ. ಕೃಷ್ಣಂದ, ನಿನಗೆ ಇಚ್ಛಾ ಮರಣ ಇದ್ದಿ, ಈಗ ಪ್ರಾಣ ಬಿಡಬೇಡ, ನಿನಗೊಂದು ಆಶೀರ್ವಾದ ಮಾಡ್ತಾನ, ನಿನಗೆ ದಿವ್ಯ ದೃಷ್ಟಿ ಕೊಡ್ತ.
ಹೌದು. ಹಾ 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 ಹಾ. ದಿವ್ಯ ದೃಷ್ಟಿ ಅಂದ್ರೆ ಹೆಂಗ?
ನಿನಗೆ ಇಡೀ ಬ್ರಹ್ಮಾಂಡ ಎಲ್ಲ ನೋಡಿ ಬರುವಂತ ದೃಷ್ಟಿ ಕೊಡ್ತೀನಿ.
ಇಲ್ಲೇ ನಿತ್ರ ಬಿ ಎಲ್ಲಿ ಎಂತೆಂಥ ಜಾಗದ ಅನ್ನೋದು ಕಾಣ್ಬೇಕು ನಿನಗ.
ನಿನಗೆ ಕಾಣಿಸ್ಬೇಕು ಅಂತ ಶಕ್ತಿ ಕೊಡ್ತೀನು, ನೀನೇ ನೋಡಿ ಬಾ ಹೋಗಿ.
ಹಾ. ಎಲ್ಲಿ ಜಾಗ ಖುಲ್ಲಾದ, ಯಾರಿಗೆ ಮಣ್ಣು ಕೊಡ್ಲಾರ ಜಾಗ ಎಲ್ಲಿ ಅದ ಅನ್ನೋದು
ಅಲ್ಲಿ ನಿನಗೆ ಮಣ್ಣು ಕೊಡ್ತೀನಿ ಅಂತ ಹೇಳ್ದ. ಅವನಿಗೆ ದಿವ್ಯ ದೃಷ್ಟಿ ಕೊಟ್ಟ. ಇವ ಎಲ್ಲ ಜಗತ್ತೆ ತಿರುಗಾಡಿ ಬಂದ.
ಹಾ ಹಾ ಹಾ.
ತಿರುಗಾಡಿ ಬಂದು ಹೇಳ್ತಾನೆ ಕೃಷ್ಣಗ,
ಯಾನತ್ತ?
ಕೃಷ್ಣ, ಯಾರು ಇಲ್ಲಾರ ಜಾಗಿಗೆ ಮಣ್ಣು ಕೊಡು ಹೊತ್ತು ನಾ ಹೇಳಿದ, ಜಗದ ತುಂಬ ಎಲ್ಲ ನನ್ನುನೇ ಗೋರಿಯ ಒಂದವ.
ಹಾ ಮಂದಿ ಒತ್ತಾಟ ಇರ್ಲಿ ಅನ್ಕ.
ಮಂದಿ ಒತ್ತಾಟಿರ್ಲಿ, ಇಡೀ ಜಗತ್ತವೇ ನನ್ನುನೇ ಗೋರಿಯ ಒಂದವ.
ಜಾಗ ಎಲ್ಲಿ ಖುಲ್ಲಾನೇ ಇಲ್ಲ.
ಹುಲ್ಲೇ ಇಲ್ಲ.
ದೊಡ್ಡ ದೊಡ್ಡ ಬಂಗ್ಲಾತ್ ಕಟ್ಟ್ಯಾರಲ್ಲ.
ಅವೆಲ್ಲ ಗೋರಿ ಮ್ಯಾಗೆ ಅವ.
ಸರಿ ಸರಿಸಿ ಕಟ್ಟ್ಯಾರ.
ಎಲ್ಲಾ ಗೋರಿ ಮ್ಯಾಗ ಇದು ಎಷ್ಟು ಜನ ಇದೆಲ್ಲ ಕಾಣಿಸ್ತದ, ಎಲ್ಲಾ ಗೋರಿ ಮ್ಯಾಗ ಅವ. ಯಾಕೆ ಕೇಳ್ರಿ?
ಯಾಕ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜ್ವರಜ 21 ಲಕ್ಷ. 84 ಯವನಿಗಳಲ್ಲಿ ತಿರುಗಲಾರದೆ ನಿನಗೆ ಮನುಷ್ಯ ಜನ್ಮ ಬಂದಿಲ್ಲ.
ಇದು ಕೊನೆ ಜನ್ಮ ಅಂತಾರ ನಮ್ಗ.
ಹೌದಲ್ರಿ? ಗಿಡ ಆಗಿದೆ, ಗಂಟೆ ಆಗಿದೆ, ಹುಲ್ಲಾಗಿದೆ, ಕಡ್ಡಾಗಿದೆ, ನಾಯಾಗಿದೆ, ನರಿಯಾಗಿದೆ, ತ್ವಾಳಾಗಿದೆ, ಹಾವಾಗಿದೆ, ಚೇಳಾಗಿದೆ, ಹಂದಿಯಾಗಿದೆ, ಅನೇಕ ಜಗತ್ತದೊಳಗ ಚೌರ್ಯಾಂಶಿ ಒಳಗ ಎಲ್ಲಾ ಪ್ರಾಣಿ ಆಗಿದೆ.
ಹಂದಿಯಾಗಿದಿ. ಹೌದು.
ಎಲ್ಲಾ ಪ್ರಾಣಿ ಆಗಿದೆ ಅಂದ ಬಳಕ ಎಲ್ಲಾ ಪ್ರಾಣಿ ಜಗತ್ತದೊಳಗ ಹುಟ್ಟಿ ಹುಟ್ಟಿ ಸತ್ತಾವ.
ಬಹಳಷ್ಟು ಸಲ.
ಹುಲ್ಲು ಇಲ್ಲಿ ಹುಲ್ಲು ಹುಟ್ಟ್ಯದ, ಹುಲ್ಲು ಸತ್ತದ. ಆ ಹುಲ್ಲು ತೆಗದೆ ಅಲ್ಲಿ ಮನಿ ಕಟ್ಟಿರಿ. ಆ ಹುಲ್ಲು ಅನ್ನೋದು ಒಂದು ಪ್ರಾಣ ಅದ.
ಹಾ ಹಾ ಹಾ
ಮತ್ತೆ ಅಲ್ಲಿ ತೆಗ್ದಿರಿ, ಅದನ್ನು ಗೋರಿನೇ ಅದ.
ಬಿರುಸಿಗೆ ಬತ್ರಿ ಗೌಡ್ರ ಇದು. ನೀವು ತಿಕ್ಕ್ರಿ ತಂಬಾಕ್ ಹಂಗೆ.
ಅವಾಗ ಇದ್ರ ಬಿಟ್ಟು ಎಲ್ಲದ ಗೋರಿ? ಇದು ಎಲ್ಲ ನಡಿಬೇಕಾದ್ರ ಪಾತ್ರ ಇದ್ದಲ್ಲೇ ನಡೆದದ
ಜಗತ್ಯ.
ಅವಾಗ ಹೇಳ್ತಾನೆ ಭೀಷ್ಮಾಚಾರಿ, ಜಗತ್ತೇ ಎಲ್ಲ ನನ್ನುನೇ ಗೋರಿಯ ಒಂದು ಬಳಕ ನಿಂದ ಒಂದು ವಚನ ತಗೊಂಡಿದ ಹೇಳಿ ಇವನು ಪಾತ್ರ ತಗೊಂಡೇ ಬಂದಾನ ಕೃಷ್ಣ.
ಹೌದಲ್ಲ?
ಅವಾಗ ಅರ್ಜುನಿಗೆ ಕರೆಸಿ ಅಗ್ನಿ ಸರ್ಪಾಸ್ತ್ರ ಹಚ್ಚಿ ಭೀಷ್ಮನ ಶರೀರಕ್ಕೆ ಹಚ್ಚಿ ಶರೀರ ಆಕಾಶಕ್ಕೆ ಹೊಡೆದ, ಆಕಾಶದಲ್ಲೇ ತನ್ನ ಶರೀರ ಸುಟ್ಟು ಬಿಟ್ಟ.
ದಹನ ಮಾಡ್ದ ಆಕಾಶದೊಳಗ.
ಆಕಾಶದೊಳಗೆ ತಾಳಿ ಕಟ್ಟಿ ಅಲ್ಲೇ ಸುಟ್ಟು ಬಿಟ್ಟ ನಾವ.
ಹಾ ಹಾ ಹಾ
ಯಾಕೆ ವಚನ ತಗೊಂಡನ?
ಹೌದು.
ಯಾರಿಗೆ ಅಲ್ಲಿ ಸುಡುದಿಲ್ಲ ಆ ಜಾಗಕ್ಕೆ ಸುಡ್ತೀನಿ ಅಂತೇಳಿ.
ಅವ ಮಾಡ್ದವನು ಇವ ಕೃಷ್ಣನು ಪಾತ್ರಧಾರಿನೇ, ಇವ ಭೀಷ್ಮಾಚಾರ್ಯನು ಪಾತ್ರಧಾರಿನೇ.
ಪಾತ್ರಧಾರಿಣಿ. ಇಂಥ ಈಗಂತ್ರ ಎಲ್ಲ ಪಾತ್ರ ತೊಟ್ಟವ್ರದಾರ. ನಿನ್ನ ಸೂತ್ರ ಕೆಲಸ ಎಲ್ಲಿ ಮಾಡ್ಯಾವ?
ಏನ್ ಮಾಡ್ಯಾದ?
ಏನೂ ಮಾಡ್ಲಕ್ಕ ಬಂದಿಲ್ಲ ಸೂತ್ರಕ್ಕ. ಪಾತ್ರ ಇಲ್ಲಾರ್ದೆ ಯಾವ ಕೆಲಸನೂ ಮಾಡಿಲ್ಲ. ಜಗತ್ತದೊಳಗೆ ಒಂದು ಬಂದೂಕದ, ಹೊಡಿಬೇಕಾದ್ರೆ ಇದು ಒಂದು ಪಾತ್ರ ಅದಿಲ್ಲಿ.
ಹೌದಲ್ಲ? ಹಾ.
ಸೋಮಗೋಳಿಲಿ ಹೊಡ್ಲಕ್ ಬರ್ತದೇನ್ರಿ?
ಬರಂಗಿಲ್ಲ ಬರಂಗಿಲ್ಲ.
ಪಾತ್ರ ಅದದು, ಪಾತ್ರ ಆದ ಥಳೆ ಜಗ್ಲಕ್ ಬರ್ತದ, ಬರುದಿಲ್ಲ, ಜಗ್ಲಕ್ ಬರ್ತದ.
ಘೋಡ ಘೋಡ ಘೋಡ
ಹಂಗ ಅಜ್ಞಾನದಿಂದ ವಾದ ಮಾಡಿದ್ರೆ ಸಿಗುದಿಲ್ಲ.
ಮಹಾರಾಜ್ರ, ಆ ಬಂದೂಕದ ಮುಂದೆ ತುದಿಗೊಂದು ನೊಣ ಇರ್ತದತ್ತಲ್ರಿ, ನೊಣ.
ಅದೇ ಅದಕ್ಕೆ ಅದ ನಣಕ್ಕ ಗುರಿ ಹಿಡಿ.
ಹಾ
ಆ ನಣಕ್ಕ ಹಿಂಗ ಗುರಿ ಹಿಡಿದಿಲ್ಲ, ಆ ನಣಕ್ಕ ಗುರಿ ಹಿಡಿದು ಬಿಟ್ಟಂದ್ರೆ ಮುಂದೆ ಹೆಣ ಬೀಳ್ತದ.
ಹಾ ಹಾ ಹಾ.
ಮೊದಲು ನಣಕ್ ನೋಡ್ಬೇಕು ನೀ.
ಅದು ನೊಣ ಎಲ್ಲಿ ಹಾರಿ ಹೋಗು ನೊಣ ಅಲ್ಲೇನ್ರಿ ಅದು?
ಹಾರಿ ಹೋಗು ನಣಲ್ಲ, ನಣಕ್ ನೋಡ್ದೆ ಅಂದ್ರೆ ಗುರಿ ಇಟ್ಟಂದ್ರೆ ಮುಂದೆ ಹೆಣ ಬೀಳ್ತದ.
ಹೆಣ ಬೀಳ್ತಾವ. ಏನು ಚಲೋ ಅದ್ರಿ ದಗದ.
ಹಂಗ ಜಗತ್ತದೊಳಗ ಮಹಾಮಹಾಯಕ್ತಿಗಳು ತುಕಾರಾಮ್ ಮಹಾರಾಜರು, ಕಬೀರ್ ದಾಸರು, ಸಿದ್ಧಾರೂಢರು.
ಹೌದು.
ಎಲ್ಲಾರು ಇವರು ಪಾತ್ರ ತೊಟ್ಟ ಬಂದ ಧರಣಿ ಮೇಲೆ ಮದಗೊಂಡ ಮುತ್ಯವರು ಇವರೆಲ್ಲಾ ಪಾತ್ರ ತಗೊಂಡು ಬಂದಾರ.
ಈ ಧರಣಿ ಮ್ಯಾಲ. ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮ ನೀನು ಹೇಳಿದ್ರೆ 10 ಸಾರೆ ಹುಟ್ಟಿ 10 ಸಾರೆ ತನ್ನ ಧ್ಯೇಯ ತ್ಯಾಗ ಮಾಡ್ಯಾನ, ಪಾತ್ರ ತೊಟ್ಟಾನ.
ಪ್ರತಿಯೊಂದು ಸಲ ಬ್ಯಾರೆ ಬ್ಯಾರೆ ಪಾತ್ರೆ.
ಮತ್ತ ಪಾತ್ರ ತೊಡ್ಲಾರ್ದೆ ಕೆಲಸ ಮಾಡ್ಲಿಕ್ಕೆ ಬರುದಿಲ್ಲ.
ಹೌದು ಹೌದು.
ಅಜ್ಞಾನದಿಂದ ಮಾತಾಡಿದ್ರೆ ಹೆಂಗ ಆಗ್ತದ್ರಿ?